ಎಲ್ಲದೇಮ್ಮ ತೆಳ್ಳಗೊಡ್ಡಾಡ್ತಾ ಇದೀ? ಆಯ್ತೆಲ್ಲ ಕೆಲಸ ಅಲ್ಲೇ ಬದುಕು ಬಾಳೆವು. ಊಟ?
ಅಯ್ಯೋ ಬಯಸದಕ್ಕ ಯಾವ ಬದುಕು ಇಲ್ಲ ಬಾಳು ಇಲ್ಲ. ಅಯ್ಯೋ ನಮ್ಮ ಬದುಕೇನು, ಇರೋರಿಬ್ರು ಗಂಡ ಹೆಂಡ್ರು ಮಾಡ್ಕೊಂಡ್ಕೊಂಡು ತೆಳಗ್ ಓಡಾಡ್ತಾ ಇದೀವಿ. ಅಯ್ಯೋ ಒಂದಿಷ್ಟು ಅಗ್ಲ ಒಂದಿಷ್ಟು ಉಳ್ಳಿ ಇತ್ತು ಕಣಕ ಕೀಳ್ಬೇಕು. ಅದಕ್ಕೆ ಆ ಕಮಲಿ ಬತ್ತೀನಿ ಅಂದಿದ್ಲು, ಬಂದಳೇನಂತ ಕೇಳೋಣ ಅಂತ ಹೋಯ್ತಾ ಅವ್ರ ಮಂತಕ್ಕೆ.
ಇದೇನ್ರಿಗಿ ಈ ಬಿಸಿಲು ಕಿತ್ತಿರ ಉಳ್ಳಿಯ? ಕೀಳದಾಗ್ಲ ಸಿಡಿಯಲ್ವೇ ಉಳ್ಳಿಕಾಳು ಈ ಕಿತ್ತೀರಾ?
ಅಯ್ಯೋ ಈಗ ಕಲ ಕಣಕ, ನಾಳೆ ಒತ್ತಾರ್ಕೆ ನಾಳೆ ಒತ್ತಾರ್ಕ್ ಮಬ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಕೇಳ್ಕೊಬರೋಣ ಅಂತ ಹೋಯ್ತಾ ಇದೀನಿ. ಅವಳು ಏನಾರ ಬರಲ್ಲ ಅಂದ್ರೆ ಯಾರಿಗಾರು ಬೇರೆ ಹೇಳಕ್ಕೆ ಅಂತ.
ಓ ಹಂಗೋ, ಹ್ಮ್ ಹ್ಮ್ ಕೇಳು, ಅವಳೇನಾರ ಬರಲ್ಲ ಅಂದ್ರೆ ಬೇಕಾದ್ರೆ ನನ್ಗೆ ಹೇಳು, ನಾನೇ ಬರ್ತೀನಿ ಬೇಕಾರೆ.
ಆಯ್ತು ಕಣಕ, ಅವಳು ಏನಾರ ಬರಲ್ಲ ಅಂದ್ರೆ ಹೇಳ್ತೀನಿ. ಅವಳನ್ನ ಮುಯ್ಯಾಳದೆ, ಅವಳು ನನಗೆ ಮುಯ್ಯಾಳ್ ಕೊಡ್ಬೇಕು. ಅವಳೇನಾರು ಬರ್ಲಿಲ್ಲ ಅಂದ್ರೆ ನಿನ್ಗೆ ಹೇಳ್ತೀನಿ, ನೀನೇ ಬಾ. ಕರ ಅದೇನು ಕೂಲಿ ಕೊಡ್ತೀನಿ ಅವಳ ತವೆ ಈಸ್ಬಿಟ್ಟು.
ತಕೊಂಡ್ ತಗೊಳ್ಳೆ, ಅವಳೇನಾರ ಬರಲ್ಲ ಅಂದ್ರೆ ಹೇಳು, ಬೇಕಾರೆ ಬರ್ತೀನಿ.
ಯಾರು ಹೇಳಿಬೇಕಾ ಕೂಲಿನ? ಎಲ್ಲೂ ಹೋಗಿಲ್ವಲ್ಲ, ಮನೆ ತವೆ ಏನಾಗಿದ್ದಿ?
ಅಯ್ಯೋ ಇವತ್ತೊಂದು ಗಾಡಿ ಅವೆ ಕಣ್ಣೆ, ಬಟ್ಟೆ ಬಟ್ಟೆ ಒಗಿಬೇಕು. ಒಂದ್ ಗಾಡಿ ಅವೇ ಬಟ್ಟೆ, ಗಾಡಿ ಹುಡಿದ್ರೆ ಒಂದ್ ಗಾಡಿ ಆಯ್ತವ ಅಷ್ಟವೇ ಬಟ್ಟೆ ಒಗ್ದೇ ಇಲ್ಲ ಕಣೆ. ಅದಕ್ಕೆ ಬಟ್ಟೆ ಒಕ್ಕ ಬರೋಣ ಕೆರೆ ತಕ್ ಹೋಗಿ ಅಂತ.
ಅಯ್ಯೋ ನನ್ನ ಅವೇ ಕಣಕ, ಮನಸ್ಸೆಲ್ಲ ವಾರ ಮಾಡಿ ಬಿಚ್ಚಾಕಿರವು ಅವೇ ಬಟ್ಟೆ ನೀರಿಕೊಂಡಿದ್ದೆಲ್ಲ ವಾರ ಮಾಡಿ ಅವು ಬಟ್ಟೆ ಒಕ್ಕಬೇಕು. ನಾನು ಬತ್ತೀನಿ ಕೆರೆ ತಕ್ಕೆ ಇವತ್ತ, ಇದೇನು ಕೆಲಸ ಇಲ್ಲ ಬದುಕಿಲ್ಲ, ನಾನು ಬತ್ತೀನಿ.
ಅಯ್ಯೋ ಬಾಣೆ ಮಗ ಒಳೆತ ಬಟ್ಟೆ ಒಕ್ಕ ಬರ್ತೀರ, ಕೆರೆ ತಕ್ ಹೋದ್ರೆ ಹಸುವಾಗಿ ಒಕ್ಕ ಬರ್ಬೋದು.
ಅಯ್ಯೋ ನಮ್ಮೂರ್ ಬಿಡಾಡಿರವ, ಆ ಬಾವಿ ತವಲೆ ಸೇದಾಕ್ತಾರೆ, ಒಗ್ದಾಕ್ತಾರೆ. ಅಲ್ಲೇ ಸೇದನ, ಅಲ್ಲೇ ನೀರ ಉಯ್ಯನ ಒಗ್ಯಾನ. ಅಯ್ಯೋ ಯಪ್ಪ, ರಜ್ಜಿಗ್ಲೆ ಎಬ್ಬಿಸ್ಬಿಟ್ಟವ್ರೆ. ಅಲ್ಲಿ ಇದ್ರತ ಜಗ್ಗ ಬರೋದಲ್ಲ ಬೋರು ಅಲ್ಲಿ.
ಬಿಡವ ನಮ್ಮೂರ್ ಬೆದ್ನಕ್ಕಿರು ಅದೇ ಅರಿಯ ನೀರು ಹರ್ಕೊಂಡೋಗ್ತದೆ ಕೆರೆ ತವ ಹೋಗಿ ಒಕ್ಕ ಬರೋಣ ಮಾಡೋಣ ಅನ್ನಲ್ಲ, ಇಲ್ಲಿ ಬರ್ತಾರೆ ಬೋರ್ತಕ್ಕೆ.
ಇಲ್ಲ ನೋಡು ಲಕ್ಷ್ಮಕ್ಕ ಅವ್ನ ಗಾಡಿ ಒತ್ಕೊ ಬತ್ತಾಳ ಬಟ್ಟೆನ, ಒತ್ಕೊ ಬಂದ್ಲು. ಅಲ್ಲಿ ಹಿಂದಿರು ನೋಡಕ ಒತ್ಕೊ ಬಂದ್ಲು ಕಣ ಒಂದ್ ಬೋಸಿಯ ಬಟ್ಟೆನ.
ಓ ಏನಮ್ಮಿ ಒಂದ್ ಬ ಬೋಸಿ ತುಂಬ ಬಟ್ಟೆನೇ ಇವೆ. ಅಯ್ಯೋ ಉಕ್ಕಣೆ ಸದಕೋ ಬಟ್ಟೆ ಒಸಿ ಇಲ್ಲ. ನಮ್ಮ ಐಕ್ಲಂತೂ ಹೋಗೋಣ ಬರೋಣ ಬಿಚ್ಚನ ಆಡನ ಉಳಿಕೊಳ್ಳೋಣ ಬಿಚ್ಚನ. ನಮ್ಮ ಐಕ್ಲವೇ ಅರ್ಧ ಬಟ್ಟೆ ಇವೆ ಕಣಕ್ಕ ನಮ್ಮ ಮನೇಲಿ. ಅಯ್ಯೋ ನಮ್ಮ ಮನೇಲವೇ ಕಣ ಈ ಸಲಿ ಬಟ್ಟೆ ಸರ್ರಾಗಿ ಬಿದ್ಬಿಟ್ಟವೆ ಬಟ್ಟೆ ನಮ್ಮ ಮನೆ ಈ ಸಲಿ. ಅವಂತೆ ಇವಂತೆ ಹೊಸವಂತೆ ಕಾಲರ್ಸವು ಕೈಯರ್ಸವು ಅವು ಇವು ಅಂತ ಬಟ್ಟೆ ಅಂತೂ ಎರಡು ವಾರದವು ಬಿದ್ದುಬಿಟ್ಟವೆ ಬಟ್ಟೆ ಎಲ್ಲ ಒಕ್ಕ ಬರ್ಬೇಕು ಕಣಗಿ. ಆ ಇನ್ನೇನು ಮಧ್ಯಾಹ್ನ ಊಟಕ್ಕೆ ಬರೋಣ, ಬಿಸಿಲಾಯ್ತದೆ, ಹೋಗಿ ಹಾಕೊಂಡ್ ಬರೋಣ ಬಾ ಜಲ್ದಿ.
ಆ ಇನ್ನೇನೀಗೇನು ಆಲೆ ಏಳು ಮಧ್ಯಾಹ್ನ ಆಲೆ ಒಂಬತ್ತು ಹತ್ತು ಗಂಟೆ ಆಯ್ತಾ ಬತ್ತು ಈಗ ಹೋಯ್ತಾ ಇದೀರಿ ಬಿಸ್ಲಲ್ದೆ ಇನ್ನೇನು?
ನೆಳ್ಳದಲಕ ನೆಳ್ಕಡೆ ಕುತ್ಕೊ ಆಗಿತ್ತೀವಿ, ಇನ್ನೇನ್ ಮಾಡವ? ಅಯ್ಯೋ ಒತ್ತಾರೆ ಹೋದ್ರೆ ಥಂಡಿ ಕೊರೆ ನೀರೇ ಮುಟ್ಟಕ್ಕಾಗತ್ತೆ, ಜಿಲ್ ಅಂತವೆ ನೀರು. ಅದಕ್ಕೆ
ಉಕ್ಕಣವ ಅದು ನಿಜ, ಏನು ಒಸಿ ಹೊಡೆದ್ರೆ ತಂಡಿ. ಅಯ್ಯೋ ಬಾ, ಹಾಗೆ ಕೈ ನೀರ ಮುಟ್ಟಕ್ಕಾಗಲ್ಲ ಕಣ, ಮನೇಲೆ ನೀರು ಕುಡಿಯೋಕ್ಕಾಗಲ್ಲ, ನೀರು ಮುಟ್ಟಕ್ಕಾಗಲ್ಲ.
ತಡಿಯವ ಬಟ್ಟೆ ಒತ್ಕೊ ಬರ್ತೀನಿ, ನಮ್ಮ ಮನೇಲೆಲ್ಲ ತುಂಬ ಅಡ್ಗಿನಿ ಕಣ. ಸದಕ ಒಕ್ಕ ಬರೋಣ ಜಲ್ದಿ ಹೋಗಿ ತಗಬಾ. ಅಯ್ಯೋ ಇದು ಜಲ್ದಿ ಬರೋಗು ಟೈಮ್ ಮಾಡ್ಬೇಡ. ಅಯ್ಯೋ ತುಂಬ ಮಡ್ಗಿದ್ದಿ ಕಣೆ, ಎಲ್ಲಾನು ತುಂಬಿ ಮಡ್ಗಿದ್ದೀನಿ, ಒತ್ಕೊ ಬರೋದು ಅಷ್ಟೇ. ಒಡಗ್ನೆ ಜೈ, ನೀನು ಬರ್ತೀನಿ ಅಂದಲ್ಲ, ಒತ್ಕೊ ಬರೋಗ್ನೆ ಹೋಗಿ ಒಕ್ಕ ಬರೋಣ.
ಅಯ್ಯೋ ಕಣಕ ಬತ್ತೀನಿ ನಾನುವೇ, ಬಟ್ಟೆ ಸರಿಯಾಗವೆ ಬಟ್ಟೆ ನಮ್ಮಂದ್ಲುವೇ ಬತ್ತೀನಿ.
ಒಡಗ್ ಮತ್ತೆ ತಾಬರೋಗು ಹೋಗೋಣ ಎಲ್ಲಾರು ಒಂದ್ಸಲಿ.
ಸರಿ ಹಂಗಾರೆ ನೀನು ಹೋಗಿ ತುಂಬ್ಕೊಂಡು ಬರ್ತೀನಿ ಬಟ್ಟೆನ.
ಏಯ್ ಯಾಕ ನಿಂಗೆ ಗೊತ್ತಾಗಲ್ವೇ? ಇವಳ ಕರ್ದೆ ಜೈನ ನೀನು? ಏ ಬಟ್ಟೆ ಒಗಿಬೇಕು ಅಂತಿದ್ಲ ಕಣೆ, ಅದಕ್ಕೆ ಕರ್ದೆ. ಓದ್ಕಿತ ಮಾಡಿದ್ ಮರ್ಪುಟ್ಟ. ಅಲ್ಲಿ ಬಟ್ಟೆ ಬಂದ್ಬಿಟ್ಟು ನಾನು ಸೋಪ್ ತಂದಿಲ್ಲ, ನಾನು ಸಬಿನ ತಂದಿಲ್ಲ, ಅದ್ ತಂದಿಲ್ಲ, ಇದ್ ತಂದಿಲ್ಲ ಅಂತ ಎಲ್ಲ ಅರ್ಥವೇ ಅಷ್ಟ್ ಕೊಡಿ ಇಷ್ಟ್ ಕೊಡಿ ಅಂತ ಈಸ್ಕೊಂಡು ಇದ್ ಮಾಡಿದ್ದ. ಅಯ್ಯಯ್ಯೋ ಹೋಗಿಬಿಟ್ಟು ಅಲ್ಲಿ ಬಿಟ್ಟು ಇಲ್ಲಿ ಬಿಟ್ಟು ಜೈ ಕರಿತಾ ಇದೆಯಲ್ಲ ನೀನು ಹೋಗು. ಎಲ್ಲ ಪುಕ್ಸಟ್ಟೆ ಆಗೋದ್ನೇ ನೋಡ್ತಾಳ ಅವಳು. ಅಯ್ಯೋ ಅದು ನಿಜ ಕಣ್ಣೆ, ಪುಕ್ಸಟ್ಟೆ ಯಾವ ಸಿಗ್ತದ ಅದರಲ್ಲಿ ಇದ್ ಮಾಡ್ತಾಳ ಅವಳು. ಎಣೆ ಖಂಡಿತ ಮಗ ಇರ್ತಾಳೆ. ಅಯ್ಯೋ ಏನು ಮಾಡಕ್ಕಾಗಲ್ಲ ಬಾ. ನಾನು ಒಂದೆರಡು ಬಟ್ಟೆ ಒಗ್ಬೇಕು ಕೊಡ್ತಾಳೆ ಅಂತ ಕಣ್ಣೆ, ಹೆಂಗೋ ಒಂದಿಷ್ಟು ಕಸಿಕಾಯಿ ಕೊಡ್ತಾಳೆ ನನ್ನ ಬಟ್ಟೆಗಳ ಅದಕ್ಕೆ. ನೋಡು ನಿನ್ ಬಟ್ಟೆ ಕೊಡ್ತಾಳೆ ಅಂತ ಅಂದ್ಬಿಟ್ಟು ನಮ್ಗೆಲ್ಲ ಇದ್ ಮಾಡು ನೀನು. ಎಲ್ಲಾರ್ ತಗೋ ಕೇಳ್ತಾಳೆ, ಒಂಚೂರು ಒಂದೊಂದು ಬಟ್ಟೆ ಹಚ್ಕೊಡ್ತೀನಿ ಕೊಡ್ರನೆ, ಇದೊಂದು ಬಟ್ಟೆ ಹಚ್ಕೊಡ್ತೀನಿ ಕೊರೋಣೆ, ಮಾತಾಡ್ ಬಂದ್ಬಿಟ್ಟಿದ್ದೀನಿ, ಹಂಗ್ ಮಾಡ್ಬಿಟ್ಟು ಬಂದಿದ್ದೀನಿ, ಹಿಂಗ್ ಮಾಡ್ಬಿಟ್ಟು ಬಂದಿದ್ದೀನಿ ಅಂತಾಳೆ. ಓ ಹೋಗ್ಲಿ ಬಿಡ್ಲಿ, ಅವಳು ಕಂಜೂಸ್ ಮುಂಡೆ ಕಣ, ಯಾವತ್ತಿದ್ರು ಅಷ್ಟೊಳ್ಳೆ ಕಣ ಅವಳು. ಏನ್ರನೇ ಇಬ್ರು ಮಾತಾಡ್ಕೊಂಡು ಇಟ್ಕೊಬಿಟ್ರಿ? ಓಹೋ ಹೋ ಹೋ, ಕಾಳಮ್ ದೇವ್ರು ಎಲ್ಗೋ ಸವಾರಿ ಸರಜಕ್ಕೊಂದು ಕಾಳ ಮುಂದೆ ಏನೋ ಸವಾರಿ ಹೊಂಟದ ಎತ್ತಗ್ರವ. ಯಾರ ಮನೆ ಆಡ್ ಮಾಡಕ್ ಹೋಗ್ತಾ ಇದೀರವ ಮುಂಡರ? ಯಾಕ್ಲೇ ಸದಿ ಹಿಂಗಂತೀಯಲ್ಲ ಮನಾಳಿರ ಮುಂಡೇರ, ಯಾರ ಮನೆ ಮಾಡಕ್ ಹೋಗ್ತಾ ಇದೀವಿ ಅಂತ? ನಾವೇನ್ ಮಾಡಿದ್ರು ನಿನ್ಗೆ? ಏ ನಮ್ದೇನು ನಿಮ್ ಇದ್ ಮಾಡಿದವಳೆ ಯಾಕ್ಲೆ? ಅಯ್ಯೋ ನಿಮ್ ಮಾಡೋ ಕೆಲಸ ಹಂಗಿರ್ತದೆ ಕಣ್ರಮ್ಮ, ಮನಸ್ಸಿನ ಜೈ ಕೋಳಿ ಹೊಡ್ಕೊಂಡು ಉಂಡ್ರಂತೆ. ಅಯ್ಯೋ ಯಾರ ಸಾವ್ತಿನವ ನಿನ್ಗೆ ಹೇಳ್ದವ್ರು? ಜೈ ಕೋಳಿ ನಾವು ಯವ್ವ ನಮ್ ತಿನ್ಕೊಂಡು ನನಗೂ ಮುಟ್ಟಿಲ್ಲ ಕಣ್ಣೆ, ಯಾರನ್ನೇ ನಿನ್ಗೆ ಹೇಳ್ದವ್ರು? ವಿಷಯ ಬಂದ ನಾನೇನ್ ಜಯಮ್ಮನ್ಗೆ ಹೇಳಿಲ್ಲ, ಆದ್ರೆ ನನ್ ತಕ ವಿಷಯ ಬಂದವೆ ನೀವ್ ಹೊಡ್ಕೊಂಡ್ ತಿಂದಿದ್ದೀರಿ ಅಂತ. ಈಗ ಒಂದ್ ಮಾತ್ ಕರ್ದೆ ಹೇಳಿದ್ರೆ ಗಸರ ಗಮ್ಮ ಅನ್ನಿಸ್ತಾಳೆ ಜೈ ಅಲ್ವೇ? ಏನ್ ಮಾಡ್ತಿದ್ದೀನಿ ಸಾಕ್ಷಿನ? ನಾವ್ ಹೊಡ್ಕೊಂಡ್ ತಿಂದಿದೀವಿ ಏನಕ್ಕೆ? ನಾವು ಕಂಡೋರ್ ಮಾಲ ಅಯ್ಯವ್ವ ಪರವಸ್ತು ಪಾಷಾಣ ಸಮ ಅಂತ ಇರೋರು ನಾವು. ನಾವ್ ಯಾವತ್ಕುವೆ ಕಂಡೋರ್ ಬತ್ಕ ಮುಟ್ಟಲ್ಲ. ನಿನ್ಗೆ ಯಾರನ್ನ ಹೇಳ್ದರು? ಅವ್ವವ್ವ ನೀನ್ ಎಂತೋಳು ಅಂತ ಇಡೀ ಊರ್ಗೆ ಗೊತ್ತು. ಸುಮ್ನಿರು ಜಯಮ್ಮ, ಜಯಮ್ಮನ್ ಕೋಳಿ ಹೊಡ್ಕೊಂಡ್ ತಿಂದ್ಬಿಟ್ಟು ಈಗ ನೋಡು ಹೆಂಗ್ ಬಿಡ್ತೀರಿ ಬಳಂಗವ. ಏ ಎಸದಿ ಯಾರಂಗನ ಅನ್ಬಿಟ್ಟಿಯಾ? ನಮ್ ತಿನ್ಕೊಂಡ ಅನ್ಕೊ ನಾ ಮುಟ್ಟಿಲ್ಲ ಕಣ್ಣೆ, ಇದೇನ್ ಹಿಂಗ್ ಮಾತಾಡ್ತಿದ್ದೀನಿ ನೀನು? ಮಾವ್ ಸುಮ್ನಿರಮ್ಮ, ನಾನೇ ನೋಡ್ಲಿಲ್ಲ ನೀವು ಇಬ್ರುವೆ ಕೋಳಿನ ಬಬ್ಬ ಬಬ್ಬ ಉಸ್ಸು ಉಸ್ಸು ಅಂತ ಓಡ್ಸ್ಕೊಂಡ್ ಹೋಯ್ತಿದ್ದ, ಯಾಕೆ ಹಿಂಗ ಹೇಳಿ ಸುಳ್ಳ? ನೇ ಮುಚ್ನೆ ಲಕ್ಷ್ಮಿ ಬಾಯ. ಹಾ ಕೋಳಿ ಓಡ್ಸ್ಕೊಂಡ್ ಹೋಯ್ತಿದ್ದ ಅಂತ ಯಾರಂಗಾರ ಹಿಂಗೆ ಹೇಳ್ಗಿಳ್ಬಿಟ್ಟಿಯಾ? ಹಾ ನೋಡಿ ಹೆಂಗ್ ಮಾತಾಡ್ತಾಳೆ ಇವಳು. ಯವ್ವ ನಾನ್ ಕೆಟ್ಟೆ ಹೋಗು, ನಾವು ಕೋಳಿಯ ಕಂಡರ್ ಕೋಳಿಯ ಅವ್ವ ನಾ ಮುಟ್ಟಲ್ಲ ಕಣ್ಣೆ. ಮುಟ್ಟಿರೋದು ಉಂಟು, ಕೂದಿರೋದು ಉಂಟು, ಉಂಡಿರೋದು ಉಂಟು, ಏತಿರೋದು ಉಂಟು. ಸುಮ್ನಿರು, ಯಾಕೆ ಹೇಳಿ ಬಳಂಗವ. ನೀನೆಲ್ಲೋ ಇದ್ ಮಾಡ್ಕೊಂಡಿದ್ದಿ ಅನುಮಾನವ? ಬೆಂಗೋ ಹೇಳ್ತಲ್ಲ ಕನ್ಫ್ಯೂಸ್ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ ನೀನು. ಏನೋ ನೋಡಿ ಏನನ್ನೋ. ಹಾ ನಾವಂತ ಕೆಲಸ ಮಾಡಿಲ್ಲ, ನೀನೇನೇನೋ ಏನೇನೋ ಅನ್ಕೋಬೇಡ. ನಾವು ಏನೇನೋ ಅನ್ಕೋತಾ ಇಲ್ಲ, ಇರೋದ್ನೇ ಅನ್ಕೋತಾ ಇದೀವಿ. ಸುಮ್ನಿರ್ಕೊಳಕ ಯಾಕೆ ಹಿಂಗಾಡಿ? ಯಾ ಬುಟ್ಟೆ ಅದ ಈ ನೀವೆಲ್ಲ ತೆದ್ರಿ ಬಟ್ಟೆನೆಲ್ಲ ತುಂಬ್ಕೊಂಡು ಹೋಗ್ತಾ ಇದ್ರಲ್ಲೇ, ಬಟ್ಟೆ ಹೊತ್ಕೊಂಡು ನಿಂತಿದ್ಯಲ್ಲಗಿ ಮಡ್ಗೀತ ಕೇಳಿಕಾದಂಗೆ. ಆ ಬಟ್ಟೆ ಮಡಗರು ಹಾಕೊಡಕ್ ಬಂದಿಯಾ? ಹಾಕೊಟ್ಟಿ ಏನಾಕ್ ಬಟ್ಟೆವೇ? ಏ ನಾನೇನ್ ಮಡ್ವಾಳಿನೇ ಹಾಕೊಡಕ್ ನಿನ್ಗೆ? ಏ ಹೋಗು, ನಾನ್ಯಾಕೋ ಕೊಡೋಣ, ಮಡ್ವಾಳ್ರು ಕೊಡೋಕ್ ಕೊಡ್ತಾರೆ, ನಾನ್ಯಾಕೋ ಕೊಡನಿ? ಅಯ್ಯಯ್ಯೋ ಹಾಕೊಟ್ಬಿಟ್ರೆ ಹೊಂಟೈತ ನಿಮ್ಮ ಅಪ್ಪನ ಗಂಟು. ಬಾರಕ್ಕೆ ಕಾಳಕ, ನಂಗೆ ಬಟ್ಟೆ ಇವೆ, ನಾನು ಒಬ್ಳೆ ಒಗಿಬೇಕು, ಕೈ ನೋವು ಬರ್ತಾವ, ನೀನ್ ಹಾಕ್ ಹಾಕೊಡು.
ಅವ್ವ ಅವ್ವ ಮದ್ವೆ ಮಾಡೋ ಬಾಮಣ ಅಂತಂದ್ರೆ ಅದೇನೋ ಮಾಡ್ತೀನಿ ಅನ್ನಂತ ಅವನು. ಹಾ ಹಂಗೆ ನೀನು ಎಲ್ಲಿ ಹೋಯ್ತಾ ಇದ್ದೆ ಅಂತ ಕೇಳೋದಕ್ಕೆ ಬಾ, ನಾನು ಕೆಲಸನೇ ಮಾಡ್ಕೊಡು ಅಂತಿಲ್ಲ. ಹೋಗೋಗು, ಕೆಲಸ ಇದ್ರೆ ಮಾಡೋಗು. ಏ ಹೆಂಗಸ್ರೆಲ್ಲ ಇಲ್ಲಿದ್ದೀರಾ? ಅಲ್ಲಿ ನೋಡಿದ್ರೆ ಒಮ್ಮ ಸತ್ತೋಗೋಳೆ. ಅಲ್ಲಿ ಬರೋಣ ಮಾಡೋಣ ಅಂದೆ, ಎಲ್ಲ ಇಲ್ಲಿದ್ರನಲ್ರಿ, ಇಲ್ಲೇನ್ ಮಾಡ್ತಾ ಇದ್ರನಿ? ಸತ್ತಿರ ತಗ್ ಬದ್ದೆಯ ನೀವು?
ಓಹೋ ಕ್ಯೂಡ್ ಮುತ್ಕಿ, ಯಾರವ ಹೊಗೆ ಆಡ್ಸ್ಕೊಂಡ್ರ ನಮ್ಮೂರಲ್ಲಿ ಇವತ್ತ?
ಆ ಹೊಗೆ ಬರ್ತಾ ಇದ್ದದು ಎಲ್ಲಗಿ? ಯಾತವಲಗಿ?
ಆ ಗೀ ನಿನ್ನೆ ಕಣ್ಗಿ, ಯಾರ್ಗೆ ಸತ್ತಾಗಿರೋರು ಅಂದಿದ್ದು ಕಣ್ಗಿ ನಿನ್ನ?
ಏನಗಿ ಹರ್ಚ್ಕೋತಿಯಲ್ಲ? ಹೊಗೆ ಎಲ್ಲಿ ಬರ್ತದ ಹೇಳಗಿ? ಎಲ್ಲರೂ ಬೆಂಕಿ ಹತ್ಕೊಂಡಿದ್ದಗಿ. ಯಾಕಾಗಿ ಹಿಂಗ್ ಮಾತಾಡ್ತೀಯ ನೀನು? ಬೆಂಕಿ ಎಲ್ಲಗಿ ಹೊಗೆ ಹೊರಕ್ಕೆ?
ಅಯ್ಯೋ ನಿನ್ ತಿಥಿ ಮಾಡಕ್ ಕಿವುಡ್ ಮುತ್ಕಿ, ಯಾರ್ ಸತ್ತಾಗಿರೋರು ಅಂದೆ?
ಇರ್ಬಣ ಇಲ್ವೇನೆ? ಇರ್ಬಣ್ಣ ಎಂಡ್ರು ಸತ್ತೋಗಳೆ, ಹುಷಾರಿರ್ಲಿವಲ್ಲ ಒಮ್ಮಂಗೆ, ಹಾಸಿಗೆ ಹಿಡಿಲಲ್ಲ ಸತ್ತೋಗಳೆ.
ಓಹೋ ಇರ್ಬಣ್ಣೇನ್ರೇ? ಅಯ್ಯೋ ಬಾ, ಅವಳು ಇನ್ನೇನು ಇನ್ನೇನು ಹತ್ತತ್ರ ಅದೇ ಒಂದು ತೊಂಬತ್ತು ವರ್ಷ ಆಗಿತ್ತು ಪಾಪ ಅಮ್ಮಂಗೆ, ಸತ್ರ ಸಾಯ್ತಾಳೆ, ದೇವ್ರ ಒಳ್ಳೇದ್ ಮಾಡ್ದ.
ಅಯ್ಯಯ್ಯೋ ಇನ್ನೂ ಬದುಕಿರ್ಬೇಕು ಅಂದಿಯಾ? ಅಯ್ಯೋ ಹೋಗು, ಅವಳಿಗೆಲ್ಲ ಒಂದೇ ತವಾಗಿತ್ತು ಪಾಪ, ಸೊಸೆ ಆಗವತ್ತು ಅವಳಾಗವತ್ತಿಗೆಲ್ಲ ನೋಡ್ಕೊತಿದ್ಲು. ಆಲೆ ಒಂದ್ ನೂರ ಹತ್ರ ನೂರ ವರ್ಷ ಹತ್ತತ್ರ ಬದುಕವಳೆ, ಇನ್ನು ಬದುಕಬೇಕಾಗಿದ್ದು ಅಂತ ನೋಡಿ ಇವಳು. ಎಸೋ ದಿನ ಇವಳಿಗೇನ್ ಬಂದಿರೋದು ಕಂಡು ಕಂಡು ಹಿಂಗ್ ಮಾತಾಡ್ತಾಳಲ್ಲ. ಊರಾಗು ಅಂತಿತ್ತು ಕಾಡ್ಬಾ ಅಂತಿತ್ತು ಮುದ್ಕಿ ಸತ್ತವಳೆ. ಅಯ್ಯೋ ಪಾಪ ಈಗ ಸತ್ತವಳೆ ಈ ಚಿಕ್ಕ ಹುಡುಗಿ ಅಂತೀಯಲ್ಲಮ್ಮ ನೀನು, ನಿನ್ಗೇನ್ ಎಸೋದಿ ಗೀ?
ಅವ್ವ ಅದೇನ್ ಚಿನ್ನಾಲಿನೇ ನೀನು, ನಾನೇ ಒಂದ್ ಹೇಳ್ದೆ ನೀನೇ ಒಂದ್ ಅರ್ಥ ಮಾಡ್ಕೋತಿಯಲ್ಲ. ಯವ್ವ ನಮ್ಮೂರಲ್ಲಿ ನಿನ್ನಂತರು ದುರ್ಬಿನ ಕುಡ್ಕುರಿಲ್ಲ ಕಣ್ಗಿ. ಅಯ್ಯೋ ಯವ್ವ,
ಅಲ್ಲಿ ಬಿಟ್ಟು ಇಲ್ಲಿ ಬಿಟ್ಟು ಅವಳ ಹೋಗಿದ್ದಲ್ಲ ನೋಡು ನೀನ್ ಮಾತಾಡಕ್ಕೆ. ಆ ಕಿವುಡ್ ಮುದ್ಕಿತ್ತಕ್ಕೆ ನಿನ್ ಕಿವುಡಿ ಅಂತಂದ್ರೆ ಅವಳು ಇನ್ನೇನೋ ಅಂತಾಳೆ. ಅಯ್ಯೋ ಹೋಗು ಬಾ. ಏನಾಗಿ ಕಳಿ ಅಲ್ಲೇ ಗೊಣ ಗೊಣ ಅಂತೀಯಲ್ಲ, ಜೋರಾಗಿ ಮಾತಾಡ್ನೆ. ಯಾಕೆ ಉಂಡಿಲ್ನೆ ಮನೇಲಿ? ಅಲ್ಲೇ ಗೊಣ ಗೊಣ ಗುಣು ಗುಣು ಅಂತೀಯಲ್ಲ ನಿಧಾನಕ್ಕೆ ನರ್ಗುಳೆ ಮಾತಾಡ್ದಂಗೆ. ಅಯ್ಯೋ ನನ್ ತಕ್ ನೋಡು, ನನ್ ಕಡೆ ತಿರ್ಕೊಂಡ್ಲ ಅಲ್ಲೇ ಕೆಟ್ಟ ಮುದ್ಕಿ. ಯವ್ವ ಇವಳ್ತವ ಇವಳ್ತವ ಸಂಸಾರ ಮಾಡಕ್ಕಾಗಲ್ಲ ಹೇಳು. ಏ ಹೋಗು ಮುದ್ಕಿ, ಕೆಟ್ಟ ಮುದ್ಕಿ. ಅಲ್ಲೇ ಗಂಟ ಬರ್ಬೇಕು, ಏನ್ ಕೊಟ್ಟಿಲ್ಲ ಅಲ್ಲೇ ಗಂಟ ಬಂದ್ರೆ? ಕೊಡ್ನಿ ಕೊಡಗಿ, ಅದೇನ್ ಕೊಟ್ಟಿ ಕೊಡಗಿ? ಕರೆದ್ರೆ ಇಲ್ಲಿ ಗಂಟ ಬಾಡ್ಗಿ ಅಂದಲ್ಲ, ಅದೇನ್ ಕೊಟ್ಟಿ ಕೊಡಗಿ? ಆ ನಿನ್ಗೇನ್ ಮಾಡಿದ ನಾನ್ ಕೊಡಕ್ಕೆ? ಹೋಗ್ಲ ಮುದ್ಕಿ. ಏ ಇವಳು ನೋಡು ಏನೋ ಕೊಡು ಅಂತ ಬಂದಾಳೆ, ಇವಳ್ಗೇನ್ ಕೊಡ ನಾನು? ಲಕ್ಷ್ಮಿಗೆ ಬಟ್ಟೆ ಬಟ್ಟೆ ಅಂತ ಕೊಡೋಗು. ನೇ ಹೊಸ ಬಟ್ಟೆ ಕೊಟ್ಟಿಗಿ ನನಗೆ ಯಾಕಾಗಿ? ಹೊಸ ಸೀರೆ ಕೊಟ್ಟಿಲ್ಲ ಲೇ, ಹಸ್ರು ಕಲರ್ ಕೊಡ್ನೆ ನನಗೆ, ಹಸ್ರು ಕಲರ್ ಉಟ್ಕೊಳಂಗ ಆಗ್ಬಿಟ್ಟತೆ ಕಣೆ ನಾನು. ಒಂಚೂರು ದೊಡ್ಡದಾಗಿರ್ನಿ ಕಣ್ಣೆ ಅಂತ ಸೀರೆ ಕೊಡ್ನೆ ನನಗೆ, ದೊಡ್ಡ ಬಾರ್ಡ್ರ್ ಸೀರೆ ಉಟ್ಕೊಳಂಗ ಆಸೆ ಆಗ್ಬಿಟ್ಟದೆ ಕಣ್ಣೆ. ನೋಡು ನಮ್ ಕಾಳಕ್ಕನೇ ಕಾಳಕ್ಕ ನೋಡು, ನನಗೆ ಹೊಸ ಬಟ್ಟೆ ಕೊಡ್ತೀನಿ ಅಂತೇಳಿ. ಹಬ್ಬಿಲ್ಲ ಅರ್ದಿನ ಯಾಕಿಗೆ ಕೊಡ್ತಾ ಇದೀ? ಮೊಮ್ಮಗನ್ ಗಿಮ್ಮಗನ್ ಮದ್ವೆಗಿದ್ವಿ ಆಯ್ತದ ಈಗ? ಆ ನನ್ನ ಮೊಮ್ಮಗನ ಮಗನ್ ನಿನ್ಗೆ ಹಾಕ್ತಾರ ಸೀರೆಯ? ಆ ಹೊಸ ಬಟ್ಟೆ ಕೊಡ್ಸಿ ಅಂತಾಳೆ ನೋಡು, ಬಟ್ಟೆ ಕೊಡಕ್ ಬಾ ಅಂತಂದ್ರೆ ಹೊಸ ಬಟ್ಟೆ ಕೊಡ್ಸಿ ಅಂತ ಕೇಳ್ತಾಳೆ ಮುದ್ಕಿ. ಹೇ ಹೋಗು ಕೆಟ್ಟ ಮುದ್ಕಿ.
ನೋಡ್ರಪ್ಪ ಬಟ್ಟೆ ಒಗ್ಯಕ್ಕೆ ಅಂತ ಒಳಗೆ ಹೋಯ್ತಾ ಇದ್ದೀವಿ. ಈ ಕಿವುಡ್ ಮುತ್ಕಿ ನೋಡು, ಬಟ್ಟೆ ಕೊಡಕ್ ಬಾ ಅಂತಂದ್ರೆ ಹೊಸ ಬಟ್ಟೆ ಕೊಡ್ಸು ಅಂತಾಳೆ. ನೀವು ಬಂದ್ರಪ್ಪ ಎರಡು ಬಟ್ಟೆ ಜಾಲ್ಸ್ಕೊಡಿವ್ರಂತೆ. ನನ್ನ ಕತೆ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ, ಹಂಗೆ ಕಮೆಂಟ್ ಮಾಡ್ರಪ್ಪ ಏನ್ ಅನ್ನಿಸ್ತು ಅಂತ. ಮತ್ತೆ ನಿಮ್ಮ ಫ್ರೆಂಡ್ಸು ಮತ್ತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ ವಿಡಿಯೋನ. Thanks for watching.